ಬೇಡಿದ್ದು ನಮ್ಮ ಕಬ್ಬಿನ ಸಮಸ್ಯೆ ಸಂಬಂಧ ಡಿ ಸಿ ಅವರು ಎಲ್ಲ ಫ್ಯಾಕ್ಟ್ರಿಯವ್ರಿಗೆ ಕರೆಸಿದ್ದು, ಅವರಿಗೆಲ್ಲ ಪ್ರಿಪೇರ್ ಆಗಿ ರೇಟ್ ಏನು ಕೊಡ್ತೀರಿ ಅಂತ ನಮಗೆ ಅನೌನ್ಸ್ ಮಾಡ್ಬೇಕು, ಆ ಥರ ರೆಡಿಯಾಗಿ ಬರ್ರಿ ಅಂತ ಹೇಳಿದರು. ಆದ್ರೆ ಇಲ್ಲಿ ಯಾರೂ ಕಮಿಟಿದವರು ಬಂದಿಲ್ಲ, ಇವರು ರೇಟ್ ಡಿಕ್ಲೇರ್ ಮಾಡಿಲ್ಲ. ಆದ್ರೆ ಇದ್ರ ಹಿನ್ನೆಲೆಯಲ್ಲಿ ಎಂಟು ದಿವಸದ ಹಿಂದಿನಿಂದ ಅಲ್ಲಿ ಬೆಳಗಾವ್ಕ ಈಗ ನಮ್ಮ ರೈತರು ಏನಂತಂದ್ರೆ ಕಬ್ಬಿನ ಸಂಬಂಧ ಸ್ಟ್ರೈಕ್ ಸ್ಟಾರ್ಟ್ ಮಾಡಿದ್ದಾರೆ. ಅಲ್ಲಿ ನಂತರ ಸ್ವಂತ ಡಿ ಸಿ ಅಲ್ಲಿ ಹೋಗಿ ಕಸಿ ಅವರಲ್ಲಿ ಏನಂತಂದ್ರೆ ರೇಟ್ ಏನಂತಂದ್ರೆ ಜಾಸ್ತಿ ಮೂರು ಸಾವಿರ ಐದುನೂರು ಬೇಕಂದಾಗ ಅವ್ರು ಮೂರು ಸಾವಿರ ಕೊಡ್ತಾ ಅಂದಿದ್ರು. ಆದ್ರೆ ಡಿ ಸಿ ಅವರು ಸತತ ಪ್ರಯತ್ನದಿಂದ ಈಗ ಎಲ್ಲ ಫ್ಯಾಕ್ಟ್ರಿ ಕರ್ಸಿ ಮೀಟಿಂಗ್ ಒಂದು ಸಾರಿ ಎರಡು ಸಾರಿ ಒಂದು ಸಾರಿ ಕೇಳಿದಾಗ ಮೂರು ಸಾವಿರ ಒಂದುನೂರು ಹೇಳಿದ್ರು. ಇದು ಆಗಂಗಿಲ್ಲ, ನಿಮ್ಮಲ್ಲಿ ಜಾಸ್ತಿ ರಿಕವರಿ ಇದೆ, ಯಾಕೆ ಹಿಂಗೆ ಕೊಡ್ತೀರಿ ಅಂದಾಗ ಮತ್ತೆ ಮೂರು ಸಾವಿರ ಒಂದುನೂರ ಐವತ್ತಕ್ಕೆ ಬಂದರು. ಕೊನೆ ಹಂತಕ್ಕೆ ಇದನ್ನೂ ಆಗಂಗಿಲ್ಲ ಅಂತೇಳಿ ಅಲ್ಲಿನ ಅಧ್ಯಕ್ಷ ರೈತ ಸಂಘ ಅಧ್ಯಕ್ಷ ಚಿನ್ನಪ್ಪ ಅಂತೇಳಿ ಮತ್ತು ಮಹಾದೇವ್ ಗುರುಜಿ ಅಂತೇಳಿ ಅವರಿಬ್ಬರಿಗೆ ವಿಚಾರ ಮಾಡಿ ಲಕ್ಷ ಗಟ್ಟಲೆ ಜನ ಅಲ್ಲಿ ಸೇರಿದ್ದಾರೆ.
ಇಲ್ಲಿ ಇಲ್ಲಿ ಇಲ್ಲೇನು ಚರ್ಚೆ ಆಯಿತು ಜಿಲ್ಲಾಧಿಕಾರಿಗಳು?
ಅಲ್ಲಿ ಆಗಿದ್ದಕ್ಕೆ ಅಲ್ಲಿಂದ ರೇಟ್ ಏನಂತಂದ್ರೆ ಮೂರು ಸಾವಿರ ಎರಡು ನೂರು ಅಲ್ಲಿ ಒಪ್ಪಿದ್ದಾರೆ. ಆದ್ರೆ ಮತ್ತೆ ಮೂರು ಸಾವಿರ ನಾಲ್ಕುನೂರು ಬೇಕಂತ ಅಲ್ಲಿ ಗೌರ್ಮೆಂಟ್ ಅವ್ರು ನಮ್ಮ ರೈತ ಸಂಘದವ್ರು ಇದು ಮಾಡಿದ್ದಾರೆ. ಅದೇ ಥರ ನಮಗೂ ಕೊಡ್ರಿ, ನಮಗೂ ಅದು ಅಷ್ಟು ಇಲ್ಲಿ ಬರ್ತದೆ ರಿಕವರಿ. ನಮ್ಮ ರಿಕವರಿಗೆ ಬಿ ಸಂಬಂಧಾಗ ಅವ್ರೇನು ಮಾಡಿದ್ರು, ಈಗ ಇಲ್ಲಿ ಇವ್ರು ಏನು ಹೇಳ್ತಾರೆ ಅಂದ್ರೆ ರಿಕವರಿ ಕಡಿಮೆ ಬರ್ತಾ ಇದೆ, ಅಲ್ಲಿ ಹನ್ನೊಂದು ಪಾಯಿಂಟ್ ಫೈವ್ ಬರ್ತಾ ಇದೆ. ನಮ್ಮಲ್ಲಿ ಕೂಡ ಡಿಜಿಟಲ್ ಡಿಜಿಟಲೈಸೇಷನ್ ಆದ ನಂತರ ಮೊದಲು ರಿಕವರಿ ಹನ್ನೊಂದೇ ಬರ್ತಿತ್ತು, ಈಗ ಇವ್ರು ರಿಕವರಿ ಸರಿಯಾಗಿ ತೋರಿಸಲಾದ ಕಾರಣ ಇವ್ರು ಲಾಸ್ ತೋರಿಸ್ತಾ ಇದ್ದಾರಾ. ಅದು ಡಿಜಿಟಲೈಸೇಷನ್ ಇವ್ರು ಮಾಡ್ಬೇಕಿಲ್ಲಿ ರೇಟ್ ಕೂಡ ಕರೆಕ್ಟ್ ಕೊಟ್ಟು ಕಸಿ ಶುಗರ್ ಫ್ಯಾಕ್ಟ್ರಿ ಕಡೆದು ಒಬ್ಬ ರಿಪ್ರೆಸೆಂಟೇಟಿವ್ ಅಲ್ಲಿ ಇರ್ಬೇಕು ರೈತ ಸಂಘ ಪರವಾಗಿ, ಆಯ್ತು ಡಿ ಸಿ ಆಫೀಸ್ ಕಡೆದು ಒಬ್ಬ ರಿಪ್ರೆಸೆಂಟೇಟಿವ್.
Uttar Karnataka News, ಇದು ಕನ್ನಡದ ಉಸಿರು.